ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವಿಡಿಯೋ. ಫ್ರೆಂಡ್ಸ್, ಹಬ್ಬದ ದಿವಸ ನನಗೆ ಏನಾಯಿತು ಯಾಕೋ ಗೊತ್ತಿಲ್ಲ. ನಾನು ಎಲ್ಲ ಫುಲ್ಲು ತಯಾರಿ ಮಾಡ್ಕೊಂಡಿದ್ದೆ, ಲಕ್ಷ್ಮೀನ ವರಲಕ್ಷ್ಮಿನ ಕೂರಿಸೋಣ ಮನೆಯಲ್ಲಿ ಅಂತ. ಮತ್ತು ನಾನು ಎಲ್ಲ ಹೊಸ್ದಾಗಿ ಆಲ್ಟ್ರೇಷನ್ ಮಾಡಿಸಿದ್ನಲ್ವ, ಹಾಗೆ ಬಿಡೋದು ಬೇಡ, ಈ ವರ್ಷ ವರ್ಷ ವರ್ಷವೂ ಮಾಡ್ಕೊಂಬಂದಿದ್ದೀನಿ, ಇವಾಗ ಯಾಕೆ ಬಿಡಬೇಕು, ಮಾಡೋಣ ಅಂತ ನಾನೆಲ್ಲ ರೆಡಿ ಮಾಡಿಕೊಂಡೆ. ಆದರೆ ನನಗೆ
ಅಕ್ಕ ಫೋನ್ ಮಾಡಿ ಹೇಳಿದ್ಲು.
ಮೇಲೆ ನೀನು ಮನೆಯಲ್ಲಿ ಎಲ್ಲ ಆಲ್ಟ್ರೇಷನ್ ಮಾಡಿಸಿದ್ಯಾ, ಏನಾದರೂ ಒಂದು ಹೋಮ ಅದು ಪೂಜೆ ಎಲ್ಲ ಮಾಡಿಸಿ ನೀವು ಕೂರಿಸ್ಬೇಕು, ಹಂಗೆ ಕೂರಿಸಿದ್ರೆ ನೀನು ಮಾಡಿ ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ನನಗೆ ಸ್ವಲ್ಪ ಅವರು ಹೇಳಿದ ಮೇಲೆ ನನಗೆ ಒಂದು ಸ್ವಲ್ಪ ಕೂರಿಸೋದು ಬೇಡ, ಮಾಡೋದೋ ಬೇಡ ಅಂತ ಒಂದು ಕನ್ಫ್ಯೂಸಲ್ಲೇ ಇದ್ದೆ. ಸರಿ ನೋಡೋಣ ಅಂತಂದ್ಬಿಟ್ಟು ನಾನು ಸ್ಯಾರಿ ಎಲ್ಲ ಉಡ್ಸೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಮನೆಗೆ ಹೊಸ ಫೋಟೋ ತೊಗೊಂಬಂದಿದ್ರು. ನಮ್ಮ ಮನೆಯಲ್ಲಿ ಹೊಸ ಫೋಟೋ, ಹಳೆ ಫೋಟೋ ಎಲ್ಲ ನೋಡಿದ್ರಲ್ಲ, ನಾನು ತೊಗೊಂಡೋಗಿ ನೀರಲ್ಲಿ ಬಿಟ್ಬಿಟ್ಟಿದ್ದೆ, ಹೊಸದಾಗಿ ತೊಗೊಂಬರೋಣ ಅಂತ. ನಮ್ಮನೆ ದೇವ್ರು ಬಂದು ಎಲ್ಲಮ್ಮ, ಎಲ್ಲಮ್ಮನ ಫೋಟೋ ಮತ್ತು ಗೌರಿ ಸಾರಿ ಗಣೇಶ, ಲಕ್ಷ್ಮೀ, ಸರಸ್ವತಿ ಇರುವಂಥ ಒಂದು ಫೋಟೋ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ನಾನು ಮ ನಮ್ಮ ಯಜಮಾನ್ರು ಬಾಗಿಲಿಗೆ ತೋರಣ ಎಲ್ಲ ಕಟ್ತಾಯಿದ್ರು, ನಾನು ದೇವ್ರ ಮನೆ ಅಲಂಕಾರ ಎಲ್ಲ ಮಾಡ್ಕೊತಾ ಇದ್ದೆ. ಇಷ್ಟು ಮಾಡ್ಕೊಳೋ ಅಷ್ಟರಲ್ಲಿ ನನಗೆ ಅದೇ ಹೇಳಿದ್ನಲ್ಲ, ನನ್ನ ಈ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನನಗೆ ತುಂಬಾ ಬೇಜಾರಾಗಿತ್ತು. ಅದು ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಅಂದ್ಕೊಂಡಿದ್ದು ಯಾವುದೂ ಆಗಿಲ್ಲ. ನಾನು ಮನೆಯಲ್ಲಿ ಗ್ರ್ಯಾಂಡಾಗಿ ಪೂಜೆ ಮಾಡೋದಕ್ಕೂ ಆಗಿಲ್ಲ, ಲಕ್ಷ್ಮೀನ ಕೂರಿಸೋದಕ್ಕೂ ಆಗಿಲ್ಲ, ಮತ್ತು ಫುಲ್ಲು ವಿಡಿಯೋನೂ ಮಾಡೋದಕ್ಕಾಗಿಲ್ಲ. ಯಾಕೆ ಅಂತಂದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿಯಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಬೇಜಾರಾಯಿತು, ಯಾವುದೂ ಅಷ್ಟೇ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸರಿ, ಏನು ಮಾಡೋಕ್ಕಾಗುತ್ತೆ, ತುಂಬ ಕೆಲಸ ಇತ್ತಲ್ಲ, ಹಂಗಾಗಿ ಆ ಸ್ಟೋರೇಜೆಲ್ಲ ಡಿಲೇ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಅದಾದಮೇಲೆ ನಾನು ಪೂಜೆ ಎಲ್ಲ ಮಾಡಿಕೊಂಡು ಸಂಜೆ ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ಫ್ರೀ ಮಾಡಿಕೊಂಡು ಅದೆಲ್ಲ ಡಿಲೇ ಮಾಡಿ ನಾನು ಸಂಜೆ ಟೈಮು ನೋಡಿ ಬಾಗಿಲಿಗೆ ಈ ಥರ ರಂಗೋಲಿ ಹಾಕಿದ್ದೆ. ಎಲ್ಲ ಓಡ ಓಡಾಡಿ ಇದಾಗಿ ಈ ಥರ ಆಗಿದೆ. ತುಂಬ ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ನಲ್ಲ, ನೋಡ್ಬೋದು ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೀನಿ. ಸರಿ, ಗೌರಿ ಹಬ್ಬ ಬರುತ್ತಲ್ಲ, ಗೌರಿ ಹಬ್ಬಕ್ಕೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟೆ. ಇನ್ನು ಇಷ್ಟೆಲ್ಲ ಮಾಡಿಕೊಂಡು ನನಗೆ ಇನ್ನೂ ಒಂದು ಕೆಲವ್ರ ಮನೆಗಳಲ್ಲಿ ಅರ್ಶಿನ ಕುಂಕುಮಕ್ಕೂ ಸಹ ಕರೆದಿದ್ರು, ನಾನು ಅಲ್ಲಿಗೆ ಹೋಗಬೇಕಾಗಿತ್ತು. ಈ ವರ್ಷ ನನಗೆ ಅಷ್ಟೊಂದು ಖುಷಿ ಆಗಿಲ್ಲ. ಹಬ್ಬ ಅನ್ನೋ ಖುಷಿ ಒಂದು ಬಿಟ್ಟರೆ ನನ್ನ ಮನೆಯಲ್ಲಿ ನನಗೆ ಯಾವುದೇ ರೀತಿ ಪೂಜೆ, ಇದೊಂದು ಪೂಜೆ ಬಿಟ್ಟು ಲಕ್ಷ್ಮಿನ ಕೂರಿಸಿಲ್ಲ ಅನ್ನೋ ಬೇಜಾರು ಇದೆ.
ನಿಮಗೇನು ಅನ್ನಿಸ್ತು? ನಾನು ಈ ಥರ ಮಾಡಿದ್ದು ನಿಮಗೆ ಸರಿ ಅಂತ ಅನ್ನಿಸ್ತಾ, ಅಥವಾ ನಾನು ಮಾಡಲೇಬೇಕಾಗಿತ್ತಾ? ಯಾರೋ ಹೇಳಿದ್ರು ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದು ತಪ್ಪಾ, ಇಲ್ಲ ಪರವಾಗಿಲ್ಲ ಅವ್ರು ಹೇಳಿದ್ದು ಕರೆಕ್ಟು, ನೀವು ಹಾಗೆ ಮಾಡಿ ಅಂತ ಹೇಳ್ತೀರಾ? ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ನನಗೆ ಮಾತ್ರ ತುಂಬ ಬೇಜಾರಾಯಿತು. ಮತ್ತು ಬೆಳಗ್ಗೆಯಿಂದ ನಾನು ಏನೇನು ಮಾಡಿದೆ ಪೂಜೆ ಎಲ್ಲ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಅಷ್ಟರಲ್ಲಿ ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಫ್ರೀ ಮಾಡಿಕೊಂಡು ನಾನೆಲ್ಲ ಸ್ಟೋರೇಜೆಲ್ಲ ಡಿಲೀಟ್ ಮಾಡಿ ಫುಲ್ಲು ಅದು ವಿಡಿಯೋಸ್ ಏನಿತ್ತು ಹಳೇದೆಲ್ಲ ಡಿಲೀಟ್ ಮಾಡಿಕೊಂಡು ಈಗ ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ಬೋದು. ನಮ್ಮ ಮನೆ ದೇವರು ಸಿಂಪಲ್ಲಾಗಿ ಇಷ್ಟು ಮಾತ್ರ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನನಗಂತೂ ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿ ಸ್ವಲ್ಪ ಸಮಾಧಾನ ಆಯಿತು ಅಂತ ಅಂದ್ಕೊತೀನಿ. ಸರಿ, ಮನೆಯಲ್ಲಿ ಇದೆಲ್ಲ ಮಾಡಿ ನಾನು ಇನ್ನು ಅಡುಗೆ ಬಂದರೆ ನಾನು ಅಡುಗೆ ಏನೂ ಮಾಡಿಲ್ಲ, ಶಾವಿಗೆ ಪಾಯಸ ಮಾಡಿ ಇಟ್ಟಿದ್ದೆ. ಇವತ್ತು ಸಂಕಷ್ಟ ಬೇರೆ ಇದೆಯಲ್ಲ, ಹಂಗಾಗಿ ದೇವಿಗೆ ಅನ್ನದ ಐಟಮ್ ಪ್ರಸಾದ ಏನು ಇಡು ಇಡೋ ಆಗಿರಲಿಲ್ವಲ್ಲ, ಅದಕ್ಕೆ ಶಾವಿಗೆ ಪಾಯಸ ಮಾಡಿಟ್ಟಿದ್ದೆ. ಮತ್ತು ನಾನಿಲ್ಲಿ ಅರಿಶಿನ ಕುಂಕುಮ ಬೇರೆ ಕರೆದಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಮನೆಯಲ್ಲಿ ಹೋಗಿ ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಬಂದಿದ್ದೆ. ಅವ್ರ ಮನೆಗಳಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನೋಡಿ ತುಂಬಾ ಖುಷಿ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ ಬಂದ್ರೇ ಅದೊಂಥರ ಕಳೆ ಅಲ್ವಾ ಫ್ರೆಂಡ್ಸ್. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಅಲಂಕಾರ, ಆ ಅಲಂಕಾರ ನೋಡ್ತಾ ಇದ್ರೇ ಖುಷಿಯಾಗುತ್ತೆ. ಈ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಎಂಥವ್ರಿಗೂ ಸಹ ತುಂಬಾ ಇಷ್ಟಪಟ್ಟು ತುಂಬ ಖುಷಿಯಾಗಿ ಮಾಡುವಂಥ ಈ ವರಮಹಾಲಕ್ಷ್ಮಿ ಹಬ್ಬ ತುಂಬ ಅದೊಂಥರ ಹೇಳ್ಕೊಳೋದಕ್ಕೆ ಅಷ್ಟು ಖುಷಿಯಾಗುತ್ತೆ ಈ ವರಮಹಾಲಕ್ಷ್ಮಿ ಹಬ್ಬ. ನೋಡಿ, ಮನೆ ಮನೆಗಳಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಕಳೆ ಕಳೆಯಾಗಿ ಇರುತ್ತಾಳೆ ನಮ್ಮ ಮಹಾಲಕ್ಷ್ಮಿ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾನು ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊತೀನಿ. ಅಮ್ಮನ ಆಶೀರ್ವಾದ ನನ್ನ ಮೇಲಿದ್ದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅಂತಂದರೆ ನಾನು ಸಹ ಇದೇ ರೀತಿಯೇ ಬರೋ ವರ್ಷ ಮಾಡ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋಸ್ ನೋಡ್ತಾರೋರಿಗೆಲ್ಲ ತುಂಬ ತುಂಬ ಧನ್ಯವಾದ ಹೇಳ್ತಾ ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್.